ನೋಡಿ, ನಿಲು ಮರ ಇರ್ತದೆ. ಆ ನಿಲು ಮರ ವಾಸ್ಕಲ್ದು ಅಂದರೆ ಡೋರ್ದು ನಿಲು ಮರ ಅಂತೀರ ಅದನ್ನು. ಅದ್ರ ಕೆಳಗಡೆ ಜ್ಞಾಪಕ ಇಟ್ಕೊಳ್ಳಿ, ಒಂಚೂರು ಬಂಗಾರ, ಒಂಚೂರು ಬೆಳ್ಳಿ, ಒಂದು ಮುತ್ತು, ಒಂದು ಅವಳ, ಒಂಚೂರು ಕಾಪರು, ಈ ಐದು ವಸ್ತು ಈ ನಿಲು ಮರದ ಕೆಳಗಡೆ ಹಾಕ್ಬೇಕು. ಎಲ್ಲರೂ ಏನು ಮಾಡ್ತೀರಾ, ಮೇನ್ ಡೋರ್ ಮಾತ್ರ ಹಾಕ್ತೀರಿ. ಅದು ಒಂದು ಮೇನ್ ಡೋರ್ ಆದರೆ ಇದು ಅಷ್ಟೇ, ಇದಕ್ಕೊಂದು ಎನರ್ಜಿ ಬೇಕು ನಮಗೆ. ದೇ ನಾವು ಅದನ್ನೆಲ್ಲ ಕ್ರಿಯೇಟ್ ಮಾಡಿಕೊಟ್ರೇ ಭಗವಂತನ ವೈಬ್ರೇಷನ್ ಸ್ಟಾರ್ಟ್ ಆಗೋದು. ಇಲ್ಲ ಅಂದರೆ ಇಲ್ಲಿ ಮಣೆ ಹಾಕ್ಕೊಂಡು ಉತ್ತರ ಕಡೆ ಮುಖ ಹಾಕ್ಕೊಂಡು ಬೇಕಾದರೂ ನಾವು ಭಗವಂತನಿಗೆ ಸೇವೆನ ಸಲ್ಲಿಸ್ಬೋದು. ಇದು ಪೂರ್ವದಲ್ಲಿ ದೇವ್ರ ಮನೆ ಬಂದಾಗ ಇಷ್ಟು ಅಂಶನ ನೀವು ಗಮನದಲ್ಲಿ ಇಟ್ಕೊಬೇಕು. ಏನೇನು, ಇದರ ಕೆಳಗಡೆ ನಾವು ಪಂಚಲೋಹಗಳನ್ನ ಹಾಕ್ಬೇಕು. ಇದು ಹೇಗಿದ್ರು ಗ್ಯಾಪ್ ಇರುತ್ತೆ, ಇದು ಗ್ಯಾಪ್ ಕೊಟ್ಟಿಲ್ಲ ಅಂದ್ರೆ ನೀವು ಒಡವೆ ಎಲ್ಲ ಅಡ ಇಟ್ಬಿಡ್ತೀರಾ. ದಕ್ಷಿಣ ಅಂದ್ರೇ ಸಾಲ ಅಂತ ಅರ್ಥ. ಹಾಗಾಗಿ ಇಲ್ಲಿ ಗ್ಯಾಪ್ ಬಿಡಲೇಬೇಕು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ದೇವ್ರ ಮನೆ ಯಾವ ಥರ ಮಾಡಬೇಕು ಅಂತ. ನಾನು ಇದನ್ನು ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ನಾವು ಸೈಟ್ಗೆ ಹೋದಾಗ ಪಾಪ ಮನೆ ಯಜಮಾನರು ರಿಕ್ವೆಸ್ಟ್ ಮಾಡ್ತಾರೆ, ಸರ್ ನೀವು ಬರೀ ದೇವ್ರ ಪಶ್ಚಿಮಕ್ಕೆ ಮುಖ ಮಾಡಿ ಕುತ್ಕೊಳ್ಳಿ ಅಂತ ಹೇಳ್ತೀರಾ, ಹಾಗಾಗಿ ನಮಗೆ ಜಾಗ ಇದ್ದರೆ ನಾವು ಮಾಡ್ಕೊಡ್ಬೋದು, ಇಲ್ಲಾಂದರೆ ಆಗಲ್ಲ, ಕಷ್ಟ ಆಗುತ್ತೆ, ಆ ಜಾಗ ಬಿಟ್ಟು ಬೇರೆ ಎಲ್ಲಿ ಮಾಡ್ಬೋದು ಅಂತ ಒಂದು ಸ್ವಲ್ಪ ರಿಕ್ವೆಸ್ಟ್ ಬಂತು. ಹಾಗಾಗಿ ಇವತ್ತು ದೇವ್ರ ಮನೆ ಎಲ್ಲಿ ಮಾಡಿದ್ರೆ, ನಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ಮಾಡಿದ್ರೆ ಯಾವ ಥರ ಮಾಡ್ಬೋದು, ಯಾವ ಥರ ಬಳಸ್ಕೊಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟಿಂದ ಕೊನೆ ತನಕ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಅದರಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಷ್ಟ ಆಗಿಲ್ಲ ಅಂದ್ರೂ ತಿಳಿಸಿ, ಸರ್ ನಮ್ಗೆ ಇಷ್ಟ ಆಗಿಲ್ಲ ಅಂತ. ಯಾಕೆಂದರೆ ನಾವು ಕಲಿಯೋದು ತುಂಬ ಇರುತ್ತೆ, ದಿನಾನೂ ಕಲಿತಾನೆ ಇರಬೇಕು. ಹಾಗಾಗಿ ಕಮೆಂಟ್ಸ್ ಖಂಡಿತವಾಗೂ ಕೊಡಿ. ಫಸ್ಟ್ ಬಂದು ನಮಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸಿರೋಂಥ ವಿಷಯ ಏನಪ್ಪ ಅಂದರೆ, ಸರ್ ನಾವು ಯಾವ ಕಡೆ ಮುಖ ಮಾಡಿ ಪೂಜೆ ಮಾಡಬೇಕು ದೇವ್ರಿಗೆ, ಇದನ್ನು ತಿಳಿಸ್ಕೊಡಿ ಅಂತ ತುಂಬ ಕಮೆಂಟ್ಸ್ ಬಂದಿದೆ. ಹಾಗಾಗಿ ಇದು ಒಂದು ವಿಷಯ ಅಲ್ಲ, ಇದು ತುಂಬ ದೊಡ್ಡದಾದಂಥ ವಿಷಯ. ಇದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇರೋದು ಅದಕ್ಕೋಸ್ಕರ. ದೇವ್ರು ಎಲ್ಲ ಕಡೆನೂ ಮನೆಯಲ್ಲಿ ಎಲ್ಲೆಲ್ಲಿ ಕೂತ್ಕೊಬೋದು ಫಸ್ಟ್ ದೇವ್ರ ಮನೆ ಅದನ್ನ ನೋಡಬೇಕು. ಅದಾದಮೇಲೆ ನಾವು ಯಾವ ಕಡೆ ಮುಖ ಮಾಡಬೇಕು ಅನ್ನೋದು ಅಲ್ಲಿ ಮತ್ತೆ ನಮಗೆ ಪ್ರಶ್ನೆ ಆಗಿ ಬರ್ತದೆ. ಹಾಗಾಗಿ ಈ ವಿಡಿಯೋ ಪೂರ್ತಿ ನಾವು ದೇವ್ರ ಬಗ್ಗೆ, ದೇವ್ರ ಮನೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ರಿ, ನಮಗೆ ಫಸ್ಟು ದೇವ್ರ ಮನೆ ಇಲ್ಲಿ ಪೂರ್ವದಲ್ಲಿ ಬರ್ಬೋದು. ಅಂದರೆ ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳೋ ಥರ. ಇಲ್ಲಿ ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ, ಇಲ್ಲಿ ಉತ್ತರದಲ್ಲಿ ಒಂದು ಬಾಗಿಲು ಕೊಡ್ತೀರಲ್ವ, ಆ ಬಾಗಿಲು ಈ ದೇವ್ರ ಮನೆಗೆ ಕೂತ್ಕೊಟ್ಬಿಡ್ತಾರೆ.
ಅಂದರೆ ಈ ಗೋಡೆ ಎಷ್ಟಿದೆಯೋ ಅಷ್ಟೇ ಬರಬೇಕಿದು, ಇದ್ರ ಒಳಗಡೆನೇ ಇರ್ಬೇಕು ಬಾಗಿಲು. ಈ ಕಡೆ ದಾಟಿದಾಗ ಏನಾಗುತ್ತೆ, ಕುತ್ತು ಬರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ನೆಕ್ಸ್ಟು ಇಲ್ಲಿ ದೇವ್ರ ಮನೆ ಬಂದಾಗ ಇಲ್ಲಿ ಪೀಠ ಬರುತ್ತಲ್ವ, ಈ ಪೀಠನ ಸಿಮೆಂಟ್ ಹಾಕಿ ಮುಚ್ಚಬಾರ್ದು. ಏನಕ್ಕೆ ಅಂದರೆ ಇದು ಪೀಠ ಸಿಮೆಂಟ್ ಹಾಕಿ ಮುಚ್ಚಿದಾಗ ಪೂರ್ವ ನಮಗೆ ಒಂಬತ್ತರಿಂದ ಒಂದು ಅಡಿ, ಒಂಬತ್ತು ಇಂಚಿಂದ ಒಂದು ಅಡಿ ಹೈಟ್ ಆಗುತ್ತೆ ಇದು ಪೂರ್ವ. ನೋಡ್ರಿ, ಪಶ್ಚಿಮ ಜೀರೋ ಇರುತ್ತೆ. ಹಾಗಾಗಿ ಆ ಕಡೆ ಈ ಕಡೆ ಸಪೋರ್ಟ್ ತೊಗೊಂಡು ಒಂದು ಗ್ರಾನೈಟ್ ಹಾಕೊಬೋದು. ಆ ಗ್ರಾನೈಟ್ ಕೆಳಗಡೆ ಖಾಲಿ ಬಿಟ್ಕೊಬೋದು. ಬೇಕಿದ್ರೆ ವಸ್ತು ಇಟ್ಕೊಳಕ್ಕಾದ್ರೂ ಮಾಡ್ಕೊಡಿ, ಒಂದು ಕಬೋರ್ಡ್ಸ್ ಥರ, ಅಥವಾ ಖಾಲಿ ಆದರೂ ಇರ್ಬೋದು. ಯಾವುದೇ ಕಾರಣಕ್ಕೂ ಸಿಮೆಂಟ್ ಹಾಕಿ ಹೈಟ್ ಮಾಡಬಾರ್ದು. ನೋಡಿ, ಈ ಥರ ಪೀಠನ ಒಂದೇ ತೊಗೊಬೇಕು. ಈಗ ನಾವು ಮೆಟ್ಲ ಮೇಲೆ ಏನಾದರೂ ಯಾರ ಹತ್ರ ಆದರೂ ಮಾತಾಡೋ ಒಂದೊಂದು ಸರಿ ಮೆಟ್ಲ ಮೇಲೆ ಕುತ್ಕೊಂತೀರಿ, ತುಂಬ ಹೊತ್ತು ಕುತ್ಕೊಳಕ್ಕಾಗಲ್ಲ. ಅದೇ ಒಂದು ಚೇರು ಸೋಫಾ ಅಂತಾದರೆ ಜಾಸ್ತಿ ಹೊತ್ತು ಕುತ್ಕೊಬೋದು. ಹಾಗಾಗಿ ಇಲ್ಲಿ ಎರಡು ಮೂರು ಮೆಟ್ಲು ಮಾಡ್ಬಿಡ್ತಾರೆ, ಕೆಲವರು ಐದು ಮಾಡಿರ್ತಾರೆ, ಸ್ಟೆಪ್ ಬೈ ಸ್ಟೆಪ್. ಎಲ್ಲ ದೇವರುಗಳನ್ನ ಜಾಸ್ತಿ ಇದಾವೆ ಅಲ್ಲಿ ಇಟ್ಕೊಳಕ್ಕೆ ಅಂತ. ನಾನು ಹೇಳೋದು ಇಷ್ಟೇ, ಒಂದೇ ಸ್ಟೆಪ್ ಇರಬೇಕು, ಕೆಳಗಡೆ ಗ್ಯಾಪ್ ಇರಬೇಕು ಪೂರ್ವದಲ್ಲಿ ನಮಗೆ ದೇವ್ರ ಮನೆ ಬಂದಾಗ. ಅದಾದಮೇಲೆ ನೆಕ್ಸ್ಟ್ ನಮಗೆ ಇದು ಮೇಸ್ತ್ರಿ ಮಾಡೋ ತಪ್ಪೋ, ಗಾರೆ ಕೆಲಸದವ್ರು ಮಾಡೋ ತಪ್ಪೋ, ಇಲ್ಲ ನಿಮ್ಮ ಕರ್ಮನೋ ಆಗಿರುತ್ತೆ. ಏನು ಮಾಡ್ತಾರೆ ಅವರು, ಇಲ್ಲಿ ಇರ್ತಾರಲ್ವ ಡೋರು, ಇದು ಸೆಂಟ್ರ್ ಪಾಯಿಂಟು. ಈ ಡೋರ್ ಇಟ್ಟಾಗ ಒಂದು ಸ್ವಲ್ಪ ಈ ಕಡೆಗೆ ಇಟ್ಬಿಡ್ತಾರೆ ಡೋರು. ಅಂದರೆ ಈ ಖಾಲಿ ಜಾಗ ಏನಿದೆಯಲ್ಲ, ದಕ್ಷಿಣದ ಗೋಡೆಗೆ ಖಾಲಿ ಜಾಗ ಏನು ಬರುತ್ತಲ್ವ, ಈ ಡೋರ್ನ ಈ ಕಡೆ ಇಟ್ಬಿಡ್ತಾರೆ. ಆಗೇನಾಗುತ್ತೆ ನಮಗೆ, ಆ ದೇವ್ರ ಮನೆಗೆ ನೈಋತ್ಯ ಮೂಲೆ ಆಗ್ಬಿಡ್ತದೆ. ಅವ್ರು ಬೇಕಂತ ಮಾಡಲ್ಲ, ಅಕಸ್ಮಾತಾಗಿ ಆಗಂಥದ್ದು. ನೀವು ಅದನ್ನ ಅಬ್ಸರ್ವ್ ಮಾಡ್ಕೊಬೇಕು. ಈ ಬಾಗಿಲು ಇಲ್ಲಿ ಪೂರ್ವದ ಮಧ್ಯಭಾಗದಲ್ಲಿ ದೇವ್ರ ಮನೆ ಬಂದಾಗ ಬಾಗಿಲು ಇಡಬೇಕಾದ್ರೆ ಈ ಮಧ್ಯೆ ಮಾಡಿ ಒಂದು ಇಂಚು ನಾರ್ತ್ ಕಡೆ ತಳ್ಳಬೇಕು. ಅವಾಗ ಏನಾಗುತ್ತೆ, ಅದು ಪಶ್ಚಿಮ ವಾಯುವ್ಯ ಆಗ್ತದೆ. ತುಂಬ ತಳ್ಳಕ್ಕೆ ಹೋದಾಗ ದೇವ್ರ ಮನೆ ನೋಡೋಕೆ ಚೆನ್ನಾಗಿ ಕಾಣಲ್ಲ. ಗ್ರಾನೈಟ್ ಎಲ್ಲ ಹಾಕಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಈಗಲೇ ಗೊತ್ತಾಗಲ್ಲ. ಹಾಗಾಗಿ ಇದು ಮಧ್ಯ ಮಾಡಿ. ಎಲ್ಲರೂ ಏನು ಮಾಡ್ತಾರೆ, ಒಂದು ಇಂಚು ಎರಡು ಇಂಚು ಈ ಕಡೆ ತೊಗೊಂಡ್ಬಿಡ್ತಾರೆ. ನಾನು ಮತ್ತೆ ಹೋಗಿ ತೆಗಿಸ್ತೀನಿ ಬಾಗಿಲನ್ನ, ತೆಗಿಸ್ಬಿಟ್ಟಿರ್ತೀನಿ, ಸರ್ ಪೂಜೆ ಮಾಡ್ಬಿಟ್ಟೈತೆ ಅಂತಾರೆ. ನೈಋತ್ಯ ಮೂಲೆಯಲ್ಲಿ ಓಡಾಡಿದಾಗ ಭಗವಂತ ಅಲ್ಲಿ ಕುತ್ಕೊಳಕ್ಕಾಗಲ್ಲ. ನೆಗೆಟಿವ್ ನೀವೇ ಸ್ವಿಚ್ ಮಾಡ್ಬಿಟ್ಟು ಭಗವಂತನ ಬಾ ಅಂದರೆ ಭಗವಂತ ಬರಲ್ಲ. ಹಾಗಾಗಿ ಮಧ್ಯ ಮಾಡಿ ಒಂದು ಇಂಚು ವಾಯುವ್ಯ ಕಡೆ ಕೊಡಬೇಕಾಗುತ್ತೆ. ಇದನ್ನ ಫಸ್ಟು ನೀವು ನೀಟಾಗಿ ನೀವು ನೋಡಬೇಕು. ಅವ್ರ ಮೇಸ್ತ್ರಿ ಏನೇ ಇರಲಿ ನೀವು ಕಣ್ಣಲ್ಲಿ ನೋಡಬೇಕು, ಟೇಪ್ ಇಟ್ಕೊಂಡು ಅಳತೆ ಮಾಡಬೇಕು. ಇಲ್ಲಿ ಒಂದಡಿ ಇದ್ರೆ ಇಲ್ಲಿ ಒಂದಡಿ ಒಂದು ಇಂಚ್ ಕಡಿಮೆ ಇರಬೇಕು. ಇಲ್ಲಿ ಈಗ ಸಪೋಸ್ ಇಲ್ಲಿ ನಾಲ್ಕು ಇಂಚ್ ಇದೆ ಅಂತ ಇಟ್ಕೊಳ್ಳಿ, ಇದು ಮೂರು ಇಂಚ್ ಇರ್ಬೇಕು ಗ್ಯಾಪು, ಯಾವುದು ಉತ್ತರ ಕಡೆಗೆ, ಅದನ್ನ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಬಂದು ಇದು ನಿಲುವು ಮರ ಇರುತ್ತಲ್ವ, ಇಲ್ಲಿ ನೋಡಿ, ಇದು ನಿಲುವು ಮರ ಇರ್ತದೆ. ಆ ನಿಲುವು ಮರ ವಾಸ್ಕಲ್ದು ಅಂದರೆ ಡೋರ್ದು ನಿಲುವು ಮರ ಅಂತೀರಿ ಅದನ್ನ. ಅದ್ರ ಕೆಳಗಡೆ ಜ್ಞಾಪಕ ಇಟ್ಕೊಳ್ಳಿ, ಒಂಚೂರು ಬಂಗಾರ, ಒಂಚೂರು ಬೆಳ್ಳಿ, ಒಂದು ಮುತ್ತು, ಒಂದು ಅವಳ, ಒಂಚೂರು ಕಾಪರು, ಈ ಐದು ವಸ್ತು ಈ ನಿಲುವು ಮರದ ಕೆಳಗಡೆ ಹಾಕ್ಬೇಕು. ಎಲ್ಲರೂ ಏನ್ ಮಾಡ್ತೀರಾ, ಮೇನ್ ಡೋರ್ ಮಾತ್ರ ಹಾಕ್ತೀರಿ. ಅದು ಒಂದು ಮೇನ್ ಡೋರ್ ಆದ್ರೆ ಇದು ಅಷ್ಟೇ, ಇದಕ್ಕೊಂದು ಎನರ್ಜಿ ಬೇಕು ನಮಗೆ. ದೇ ನಾವು ಅದನ್ನೆಲ್ಲ ಕ್ರಿಯೇಟ್ ಮಾಡಿಕೊಟ್ರೇನೆ ಭಗವಂತನ ವೈಬ್ರೇಷನ್ ಸ್ಟಾರ್ಟ್ ಆಗೋದು. ಆ ವೈಬ್ರೇಷನ್ ಬೇಕಂದ್ರೆ ನಿಲುವು ಮರದ ಕೆಳಗಡೆ ಹಾಕ್ಬೇಕು. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ, ವಾಸ್ಕಲ್ ಅಂದ್ರೆ ದಾಲಂದ್ರದ ಮಧ್ಯಭಾಗದಲ್ಲಿ ಹಾಕ್ತಾ ಇದ್ದೀರಾ. ನಾವು ಚಿನ್ನ ಅದನ್ನೆಲ್ಲ ದಾಟಬಾರ್ದು, ತುಳಿಬಾರ್ದು. ಈಗ ಒಂದು ಮಗು ಇರುತ್ತೆ, ತುಳಿಯುತ್ತೆ, ನಾವೇ ಗೊತ್ತಿಲ್ದಿರೋ ಒಂದೊಂದ್ಸರಿ ದಾಲಂದ್ರ ಅಂತ ತುಳಿತೀರಿ. ಹಾಗಾಗಿ ಈ ಮಧ್ಯ ಹಾಕೋದ್ರ ಬದಲಾಗಿ ಈ ನಿಲುವು ಮರ ಇರ್ತದಲ್ವಾ, ಉತ್ತರ ಕಡೆ ಇರ್ತಕ್ಕಂಥ ನಿಲುವು ಮರದ ಕೆಳಗಡೆ ಹಾಕ್ಬೇಕು.
ಈ ಕಡೆ ಇರೋದ್ರ ಕೆಳಗಡೆ ಹಾಕ್ಬಾರ್ದು. ಈ ನಿಲುವು ಮರದ ಕೆಳಗಡೆ ಹಾಕಿದಾಗ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತದೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟಿರ್ಬೇಕು ಸರ್ ಅಂತ ಕೆಲವು ಪ್ರಶ್ನೆ. ಅಂದರೆ ಈಶಾನ್ಯ ಮೂಲೆಯಿಂದ ಎಷ್ಟು ಜಾಗ ಬಿಟ್ಟು ದೇವ್ರ ಮನೆ ಮಾಡಬೇಕು ಅಂತ. ನಿಮ್ಮ ಮನೆ ಎಷ್ಟಿದೆಯೋ ನೋಡ್ಕೊಳ್ಳಿ. ನಿಮಗೆ ಮೇನ್ ಡೋರಿಂದ ಒಳಗಡೆ ಬಂದಾಗ ಏನೂ ಡಿಸ್ಟರ್ಬ್ ಆಗದಿರೋ ಥರನೋ, ನಾಲ್ಕು ಅಡಿನೋ ಆರು ಅಡಿನೋ ಎಂಟು ಅಡಿನೋ ನಿಮ್ಮ ಮನೆ ಹೆಂಗೆ ದೊಡ್ಡದಿರುತ್ತೆ ಆ ಥರ ಸೆಟಪ್ ಮಾಡಿಕೊಂಡು ಈ ಪೂರ್ವ ಮಧ್ಯದಲ್ಲಿ ನಾವು ದೇವ್ರನ್ನ ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ರಿಸೋ ಥರ ದೇವ್ರ ಮನೆ ಇಲ್ಲಿ ಮಾಡ್ಕೊಬೋದು. ಈಗ ಇಲ್ಲಿ ಮಾಡಿದಾಗ ನಮಗೆ ದೇವ್ರ ಎದುರು ನಿಂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ಬೋದು. ಅದು ಬೇಡ, ನಾವು ಕುತ್ಕೊಂಡು ಮಾಡ್ತೀರಿ ಅಂದ್ರೂ ಇಲ್ಲೊಂದು ಮಣೆ ಹಾಕೊಂಡು ಮಣೆ ಮೇಲೆ ನಾವು ಭಗವಂತನಿಗೆ ಪೂಜೆ ಮಾಡ್ಬೋದು ಪೂರ್ವ ಕಡೆ ಮುಖ ಮಾಡಿ. ಇಲ್ಲ ಅಂದರೆ ಇಲ್ಲಿ ಮಣೆ ಹಾಕ್ಕೊಂಡು ಉತ್ತರ ಕಡೆ ಮುಖ ಹಾಕೊಂಡು ಬೇಕಾದರೂ ನಾವು ಭಗವಂತನಿಗೆ ಸೇವೆನ ಸಲ್ಲಿಸ್ಬೋದು. ಇದು ಪೂರ್ವದಲ್ಲಿ ದೇವ್ರ ಮನೆ ಬಂದಾಗ ಇಷ್ಟು ಅಂಶನ ನೀವು ಗಮನದಲ್ಲಿ ಇಟ್ಕೊಬೇಕು. ಏನೇನು, ದೇವ್ರ ಪೀಠದ ಕೆಳಗಡೆ ಖಾಲಿ ಇರಬೇಕು. ನೆಕ್ಸ್ಟ್ ಬಂದು ನಮಗೆ ವಾಸ್ಕಲ್ ಕೆಳಗಡೆ ನಾನು ಹೇಳಿದಂಥ ಐದು ವಸ್ತುನ ಹಾಕಬೇಕು. ಯಾವುದೇ ಕಾರಣಕ್ಕೂ ಎರಡು ಮೂರು ನಾಲ್ಕು ಐದು ಸ್ಟೆಪ್ಗಳನ್ನ ಮಾಡಬೇಡಿ. ಮೂರನೇದು ಇನ್ನೊಂದೇನಪ್ಪ ಅಂದರೆ, ದೇವ್ರ ಮನೆಗೆ ಸನ್ಲೈಟ್ ಕೊಡ್ತಾರೆ, ಸನ್ಲೈಟ್ ಕೊಡಬೇಡಿ. ನಾವು ದೇವ್ರನ್ನ ದೀಪದ ಬೆಳಕಲ್ಲೇ ನೋಡಬೇಕು. ಆದಷ್ಟು ದೇವ್ರ ಮನೆಯಲ್ಲಿ ಬೆಳಕು ಕಡಿಮೆ ಇರಲಿ. ಈಗ ನಾವು ಧರ್ಮಸ್ಥಳ, ಹೊರನಾಡು, ಕೊಲ್ಲೂರು ಎಲ್ಲೇ ಹೋಗ್ಲಿ ದೀಪದಲ್ಲೇ ನಾವು ಭಗವಂತನ ನೋಡೋದು. ಒಂದು ದೀಪ ಆಗಿಲ್ಲ ಅಂದರೆ ಅವ್ರು ಮೂರು ದೀಪ ಹಚ್ಚಿರ್ತಾರೆ, ಇಲ್ಲ ಐದು ದೀಪ ಏಳು ದೀಪ, ತೂಗು ದೀಪದಲ್ಲಿ ನಮಗೆ ದೇವ್ರನ್ನ ತೋರಿಸ್ತಾರೆ. ಹಾಗಾಗಿ ಇಲ್ಲಿ ವಿಂಡೋ ಕೊಡೋದಂತೆ ಸನ್ಲೈಟ್ ಮೇಲೆ ಓಪನ್ ಮಾಡೋದು ಅದೆಲ್ಲ ಮಾಡಬಾರ್ದು. ನಮಗೆ ಆದಷ್ಟು ದೀಪದ ಬೆಳಕಲ್ಲೇ ದೇವ್ರ ನೋಡೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬರ್ತದೆ, ಸರ್ ಇದು ಹೈಟ್ ಎಷ್ಟಿರಬೇಕು ಅಂತ. ನಾವು ನೆಕ್ಸ್ಟ್ ಫ್ಲೋರಲ್ಲಿ ದೇವ್ರ ಮನೆ ಮೇಲೆ ಓಡಾಡ್ತಾ ಇರ್ತೀರಿ, ಹಾಗಾಗಿ ಇದನ್ನ ಒಳಗಡೆಯಿಂದ ಹೈಟ್ ಏಳು ಅಡಿ ಕೊಟ್ಟು ಮೇಲೆ ಡಮ್ಮಿ ಮಾಡ್ಬೋದು. ಸುತ್ತು ಕಟ್ಟಡ ಕಟ್ಬಿಟ್ಟು ಒಂದು ಎರಡು ಅಡಿನೋ ಎರಡೂವರೆ ಅಡಿನೋ ಗ್ಯಾಪ್ ಕೊಟ್ಟಾಗ ನಾವು ಮೇಲೆ ಓಡಾಡಿದ್ರು ಇಲ್ಲಿ ಗ್ಯಾಪ್ ಇರುತ್ತೆ. ಹಾಗಾಗಿ ಏಳು ಅಡಿಗೆ ಇದನ್ನು ಕ್ಲೋಸ್ ಮಾಡ್ಕೊಳೋದು ಒಳ್ಳೆಯದು. ಇದಾದಮೇಲೆ ನೆಕ್ಸ್ಟ್ ಸರ್ ಪಿರಮಿಡ್ ಮಾಡ್ಕೊತೀರಿ ಅಂತಾರೆ, ಮಾಡ್ಕೊಬೋದು. ಪಿರಮಿಡ್ ಏನೂ ತೊಂದರೆ ಇಲ್ಲ. ಮೋಲ್ಡ್ ಟಚ್ ಆಗಿದ್ರೆ ಎರಡು ಇಂಚ್ ಕಡಿಮೆ ಇರೋ ಥರ ಪಿರಮಿಡ್ ಮಾಡ್ಕೊಬೋದು. ಅದರಲ್ಲಿ ಮತ್ತೆ ಪ್ರಶ್ನೆ ಬಂತು, ಸರ್ ಪಿರಮಿಡ್ ಏನರಲ್ಲಿ ಮಾಡ್ಬೋದು ಅಂತ. ಗ್ಲಾಸಲ್ಲಿ ಮಾಡಿ, ವುಡ್ಡಲ್ಲಿ ಮಾಡಿ, ಮತ್ತು ಏನರಲ್ಲಾದರೂ ಸಿಮೆಂಟಲ್ಲಾದರೂ ಮಾಡಿ, ಇಲ್ಲಾಂದರೆ ಪಂಚಲೋಹದಲ್ಲಿ ಮಾಡಿ, ಏನರಲ್ಲಾದರೂ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಶಿಖರ ಮಾಡ್ಬೋದು. ಶಿಖರ ಸಿಮೆಂಟಲ್ಲಾದರೂ ಮಾಡಿಸ್ಕೊಳ್ಳಿ, ವುಡ್ಡಲ್ಲಾದರೂ ಮಾಡಿಸ್ಕೊಳ್ಳಿ, ಅನುಕೂಲ ಇದ್ದರೆ ಬಂಗಾರದಲ್ಲಾದರೂ ಮಾಡಿಸ್ಕೊಳ್ಳಿ, ಏನಾದರೂ ಮಾಡಿಸ್ಕೊಳ್ಳಿ, ಶಿಖರನ ಇರ್ಬೋದು, ಅದೇನು ತೊಂದರೆ ಇಲ್ಲ. ಇದಾದಮೇಲೆ ದೇವ್ರ ಪೂರ್ವಕ್ಕೆ ಮುಖ ಮಾಡಿ ಕೂತ್ರಿಸಿದಾಗ ನೋಡಿ, ಇದು ಎರಡು ಮಾಸ್ಟರ್ ಬೆಡ್ರೂಮು ಸೆಕೆಂಡ್ ಬೆಡ್ರೂಮ್ ಇರುತ್ತೆ. ಇಲ್ಲಿ ದೇವ್ರ ಮನೆ ಮಾಡ್ಬೋದು. ಇಲ್ಲಿ ದೇವ್ರ ಮನೆ ಮಾಡಿದಾಗ ನೀವು ಕೆಳಗಡೆ ಬೇಕಾದರೆ ಪೀಠ ಮಾಡ್ತೀರಲ್ಲ, ಆ ಪೀಠನ ಹೈಟ್ ಮಾಡ್ಬೋದು. ಯಾಕೆಂದರೆ ಇದು ಪಶ್ಚಿಮ ಬರ್ತದೆ, ಹಾಗಾಗಿ ಪೀಠನ ಹೈಟ್ ಮಾಡ್ಬೋದು. ನಾನು ಅಲ್ಲಿ ಹೇಳ್ದಾಗೆ ಒಂದೇ ಗ್ರಾನೈಟ್ ಇರಬೇಕು, ಸ್ಟೆಪ್ ಸ್ಟೆಪ್ ಇರಬಾರ್ದು. ಇಲ್ಲಿ ಬಂದಾಗ ನಮಗೆ ನೋಡ್ರಿ, ಇಲ್ಲಿ ಮಣೆ ಹಾಕೊಂಡು ಕೂತ್ಕೊಂಡು ಪಶ್ಚಿಮಕ್ಕೆ ಮುಖ ಮಾಡಿ ಪೂಜೆ ಮಾಡೋ ಥರ ದೇವರು ಪೂರ್ವಕ್ಕೆ ಮುಖ ಮಾಡಿರುತ್ತೆ. ಇದಾದಮೇಲೆ ಇಲ್ಲೂ ಅಷ್ಟೇ ಮಣೆನ ದಕ್ಷಿಣದಲ್ಲಿ ಹಾಕೊಂಡು ಉತ್ತರಕ್ಕೆ ಮುಖ ಮಾಡಿ ನಾವು ಭಗವಂತನ ಸೇವೆನ ಸಲ್ಲಿಸ್ಬೋದು. ಇದಕ್ಕೆಲ್ಲ ಇದು ಅವಕಾಶ ಇರುತ್ತೆ. ಇಲ್ಲಿ ಬಂದು ನೀವು ನಾನು ಆಗ್ಲೇ ಹೇಳಿದಂಥ ಪಂಚಲೋಹಗಳನ್ನ ಈ ಈಶಾನ್ಯದ ಕಡೆ ಅಂದರೆ ಉತ್ತರ ಕಡೆ ಇರುತ್ತಲ್ವ ನಿಲುವುದ ಕಲ್ಲು ಅಂದರೆ ವಾಸ್ಕಲ್, ನಿಲುವುದ ಮರ, ಇದ್ರ ಕೆಳಗಡೆ ಆ ಪಂಚಲೋಹಗಳನ್ನ ಇದ್ರ ಕೆಳಗಡೆ ಹಾಕಿದಾಗ ನಮಗೆ ಎನರ್ಜಿ ಜಾಸ್ತಿ ಆಗುತ್ತೆ. ಇಲ್ಲಾದರೆ ನಾರ್ತ್ ಅಂದರೆ ವಾಯುವ್ಯ, ಇದು ಈಶಾನ್ಯ ಕಡೆ ಇರ್ತಕ್ಕಂಥ ಬಾಗಿಲು ನಿಲುವು ಮರದ ಕೆಳಗಡೆ ಹಾಕ್ಬೇಕಾಗುತ್ತೆ. ಇದು ಇಲ್ದಿರ ಬೇರೆ ಯಾವ ರೀತಿ ಮಾಡ್ಬೋದಪ್ಪ ಅಂದರೆ, ಇದು ಮುಂದೆ ಬರುತ್ತಲ್ವಾ, ಇಲ್ಲಿ ಮಾಡ್ಬೋದು ದೇವ್ರ ಮನೆ, ಸೇಮ್ ಅಪ್ಲೈ ಆಗುತ್ತೆ. ಅಲ್ಲಿ ನಾನು ಏನು ಹೇಳಿದ್ನಿ, ಇಲ್ಲಿ ತೊಗೊಂಡು ಇದು ವುಡ್ ವರ್ಕ್ ಮಾಡ್ಬೋದು. ಹಿಂಗೆ ಡಿವೈಡ್ ಮಾಡಿ ಈ ಕಡೆ ಇರೋ ರೂಮವ್ರಿಗೆ ಇದು ವುಡ್ ವರ್ಕು, ಈ ಕಡೆ ಇರೋರಿಗೆ ಇದು ವುಡ್ ವರ್ಕು. ಮುಂದಕ್ಕೆ ತೊಗೊಬೋದು. ಹಿಂದಕ್ಕೆ ತುಂಬ ಆದರೆ ಕಷ್ಟ ಆಗುತ್ತೆ ಅನ್ನೋದು ಮುಂದಕ್ಕೆ ತೊಗೊಬೋದು. ಅದು ಬಿಟ್ಟು ನೋಡಿ, ಹಾಲಲ್ಲಿ ಇಲ್ಲೂ ಮಾಡ್ಬೋದು ದೇವ್ರ ಮನೆ. ಕೆಲವರು ವಾಯುವ್ಯದಲ್ಲಿ ಮಾಡಿರ್ತಾರೆ. ವಾಯುವ್ಯದಲ್ಲಿ ನಾನು ಆದಷ್ಟು ಬೇಡ ಅಂತೀನಿ. ಏನಕ್ಕೆ ಅಂದರೆ ಇದು ನಾವು ಏನಿಟ್ಟರು ಜಾಸ್ತಿ ಆಗೋಂಥ ಜಾಗ. ನಾನು ಇಲ್ಲಿ ವಾಯುವ್ಯದಲ್ಲಿ ಕ್ಯಾಶ್ ಇಟ್ರಿ ಅಂತ ಹೇಳೋದು ಅದಕ್ಕೇನೆ. ನೀವು ಯಾವಾಗ ದೇವ್ರ ಮನೆ ಮಾಡ್ತೀರಾ, ದೇವ್ರ ಫೋಟೋಗಳು ಜಾಸ್ತಿ ಆಗ್ತಾ ಇರ್ತವೆ. ಹಾಗಾಗಿ ಸಾಧ್ಯ ಎಲ್ಲೂ ಜಾಗ ಇಲ್ಲ ಅಂದರೆ ಮಾತ್ರ ಇಲ್ಲಿ ಮಾಡಿ, ಇಲ್ಲ ಅಂದರೆ ಬೇಡ, ಇದನ್ನು ಅವಾಯ್ಡ್ ಮಾಡೋಣ. ಈಗ ದೇವರು ಪಶ್ಚಿಮ ಮುಖ ಮಾಡಿ ಕೂತ್ಕೊಳ್ಳೋದಾಯ್ತು, ಪೂರ್ವದಾಯ್ತು. ಇನ್ನು ದೇವರು ಕೆಲವ್ರದ್ದು ಎಲ್ಲರೂ ಗಾಬರಿ ಏನಪ್ಪ ಅಂದರೆ, ಸರ್ ದಕ್ಷಿಣದಲ್ಲಿ ದೇವ್ರ ಮನೆ ಮಾಡಿ ಉತ್ತರಕ್ಕೆ ಕೂತಿಸ್ಬಾರ್ದು ಅಂತ. ನೋಡಿ, ಇದೇನಿದೆಯಲ್ಲ ನಮ್ಮ ಮನೇಲಿ ವರಲಕ್ಷ್ಮಿ ಹಬ್ಬಕ್ಕೆ ಇಲ್ಲೇ ದೇವ್ರ ಕೂರ್ಸೋದು, ಉತ್ತರಕ್ಕೆ ಮುಖ ಮಾಡಿ ಕೂತಿರ್ಸ್ತೀವಿ ನಾವು. ಕಳಶ ಪೂಜೋದು ಇಲ್ಲೇ ವರಲಕ್ಷ್ಮಿ ಹಬ್ಬದಲ್ಲಿ. ನಾನು ಏನು ಹೇಳ್ತೀನಿ ಅಂದರೆ, ಈ ದಕ್ಷಿಣ ಗೋಡೆಯಲ್ಲಿ ಕೊನೆಯಲ್ಲಿ ಅಂದರೆ ನಮ್ಮ ಮನೆಯ ಕೊನೆಯ ದಕ್ಷಿಣ ಗೋಡೆಯಲ್ಲಿ ಯಮಧರ್ಮರಾಯ ಇರ್ತಾನೆ, ದಿಕ್ಪಾಲಕ ಅವರು. ಹಾಗಾಗಿ ನಾವು ಸಾವಿಗೆ ಯಾವತ್ತೂ ಪೂಜೆ ಮಾಡಬಾರ್ದು. ಈ ದಕ್ಷಿಣ ಗೋಡೆನ ಸ್ವಲ್ಪ ಈ ಥರ ಕೊಟ್ಕೊಂಡು ಅಡುಗೆ ಮನೆದು ಒಂದು ಸ್ವಲ್ಪ ಸ್ಟೋರು, ರೂಮ್ದು ಒಂದು ಸ್ಟೋರು ಇತ್ತು, ಅಥವಾ ಒಂದು ಸ್ವಲ್ಪ ಮೂರು ಇಂಚ್ ಗ್ಯಾಪ್ ಕೊಟ್ಟು ಇನ್ನೊಂದು ಗೋಡೆ ತೊಗೊಂಡು ನಾವಿಲ್ಲಿ ದೇವ್ರ ಮನೆ ಮಾಡ್ಬೋದು. ಇದು ಅಷ್ಟೇ, ಒಂದೇ ಸ್ಲ್ಯಾಬ್ ಇರಬೇಕು, ಜಾಸ್ತಿ ತೊಗೊಬಾರ್ದು. ಒಂದೇ ಪೀಠ ಕೆಳಗಡೆ ಇಲ್ಲಿ ಬೇಕಾದರೆ ಫಿಲ್ ಮಾಡ್ಬೋದು, ದಕ್ಷಿಣ ಹೈಟಾದರೆ ಏನೂ ತೊಂದರೆ ಇಲ್ಲ. ನೋಡಿ, ಇಲ್ಲಿ ಪೂರ್ವಕ್ಕೆ ಮಣೆ ಹಾಕೊಂಡು ಕೂತ್ಕೊಂಡು ಭಗವಂತನ ಪೂಜೆ ಮಾಡ್ಬೋದು. ಇದರ ಕೆಳಗಡೆ ನಾವು ಪಂಚಲೋಹಗಳನ್ನ ಹಾಕಬೇಕು. ಇದು ಹೇಗಿದ್ರು ಗ್ಯಾಪ್ ಇರುತ್ತೆ, ಇದು ಗ್ಯಾಪ್ ಕೊಟ್ಟಿಲ್ಲ ಅಂದರೆ ನೀವು ಒಡವೆ ಎಲ್ಲ ಅಡ ಇಟ್ಬಿಡ್ತೀರಾ. ದಕ್ಷಿಣ ಅಂದ್ರೆ ಸಾಲ ಅಂತ ಅರ್ಥ. ಹಾಗಾಗಿ ಇಲ್ಲಿ ಗ್ಯಾಪ್ ಬಿಡಲೇಬೇಕು. ಇಲ್ಲಿ ಪಂಚಲೋಹಗಳನ್ನ ಹಾಕಬೇಕಾಗುತ್ತೆ. ಇದು ನಿಮ್ಗೆ ಗಮನದಲ್ಲಿರಲಿ. ಒಂದು ಇಂಚು ಎರಡು ಇಂಚು ಈ ಅರ್ಧದಿಂದ ಈ ಕಡೆಗಿರಬೇಕು ಡೋರು. ಕೆಲವ್ರು ಏನು ಮಾಡ್ತಾರೆ, ಈ ಕಡೆ ಕೊಟ್ಬಿಡ್ತಾರೆ, ಇದು ರಾಂಗ್. ಇದು ಅದು ಬೇಕು ಅಂತ ಕೊಡಲ್ಲ, ಅಕಸ್ಮಾತಾಗಿ ಇಡೋವಾಗ ರಾಂಗ್ ಆಗ್ಬಿಡ್ತದೆ. ಒಂದು ಇಂಚ್ ಈ ಕಡೆ ಕೊಡಬೇಕು, ಈ ಕಡೆ ಬಂತು ಅಂದರೆ ಬಡ್ಡಿ ಕಟ್ಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈಶಾನ್ಯ ಕಡೆ ತುಂಬ ಬೇಡ, ನೋಡೋಕ್ಕೂ ಚೆನ್ನಾಗಿರಲ್ಲ. ಒಂದು ಇಂಚು ಎರಡು ಇಂಚು ಈ ಮಧ್ಯಭಾಗದಿಂದ ಈ ಕಡೆ ಪುಷ್ ಮಾಡಿಬಿಟ್ರೆ ಮುಗೀತು ನಮಗೆ. ಇದು ಅಷ್ಟೇ, ಇಲ್ಲಿ ಏನಾದರೂ ಡೋರ್ ಕೊಡೋ ಈ ಕಡೆ ಅಗ್ನಿಮೂಲೆ ಕಡೆ ಕೊಟ್ಬಿಟ್ರೆ ಸುಮ್ಮನೆ ಟೆನ್ಷನ್, ಗಂಡ ಹೆಂಡತಿ ಗಲಾಟೆ ಆಗ್ತಾ ಇರ್ತದೆ. ಒಳಗಡೆ ಬಂದು ನೋಡಬೇಕು, ಇದು ಏನು ಮೆಜರ್ಮೆಂಟ್ ಇದೆಯೋ ಅದಕ್ಕಿಂತ ಇದು ಕಡಿಮೆ ಇರಬೇಕು. ಕಡಿಮೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಈಕ್ವಲ್ ಇದ್ರೆ ಸರಿ. ಅದೇನು ಹೇಳಿದ್ದು, ನಮ್ಮ ಕರ್ಮ ಇರುತ್ತೆ. ಅವರು ಇಡುವಾಗ ಒಂದು ಇಂಚು ಎರಡು ಇಂಚು ರಾಂಗ್ ಇಟ್ಟಾಗ ನಾನು ಮತ್ತೆ ಬಂದದನ್ನು ಓಡಿಸಿ ತೆಗ್ಸಿ ಸರಿಪಡಿಸೋ ಕೆಲಸ ಅಂತ ಮಾಡ್ತೀನಿ. ಆಗಲೇ ಹೇಳ್ದಾಗೆ ದಕ್ಷಿಣಿಗೆ ದೇವ್ರ ಮನೆ ಇರ್ಬೋದು, ಉತ್ತರಕ್ಕೆ ಮುಖ ಮಾಡಿ ದೇವ್ರ ಭಗವಂತ ಕುತ್ಕೊಬೋದು. ಆದರೆ ದಕ್ಷಿಣ ಗೋಡೆಗೆ ಟಚ್ ಆಗಿ ಇರಬಾರ್ದು. ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ, ಕಲೀರಿ, ಬಳಸ್ಕೊಳ್ಳಿ. ನನ್ನ ವಿಡಿಯೋನ ನಿಮ್ಮ ಮನೆಗಳಲ್ಲಿ ಬಳಸ್ಕೊಳ್ಳಿ. ಸರ್ ಇವಾಗ ನಾನು ದೇವ್ರ ಮನೆ ಮಾಡ್ಬಿಟ್ಟಿದ್ದೀನಿ, ಏನು ಮಾಡೋದು ಅಂದರೆ ಒಂದು ವುಡ್ ಶೀಟ್ ತೊಗೊಂಬಂದು ಒಂದು ಇಂಚ್ ಎರಡು ಇಂಚ್ ಬಿಟ್ಟು ಒಂದು ವುಡ್ ಶೀಟ್ ಹಾಕಿ, ಇಲ್ಲಾಂದರೆ ಒಂದು ಇಂಚಿನ ಗ್ಲಾಸು, ಭಗವಂತಂದು ಏನೋ ಒಂದು ಫೋಟೋ ಇರೋ ಥರ ಒಂದು ಗ್ಲಾಸ್ ಹಾಕೊಂಬಿಡಿ. ಅವಾಗ ಆ ದೋಷ ನಮಗೆ ಅಲ್ಲಿಗೆ ಮುಗೀತು. ಈಗ ನಾವು ಯಾವ ಥರ ದೇವ್ರ ಪೂಜೆ ಮಾಡಬೇಕು, ಯಾವ ಕಡೆ ಮುಖ ಮಾಡಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ಇನ್ನೊಂದೇನಪ್ಪ ಅಂದರೆ ಅಡುಗೆ ಮನೆಯಲ್ಲಿ ದೇವ್ರ ಮನೆ ಬೇಡ. ಪುಟ್ಟದಲ್ಲಿ ಒಂದು ಗೂಡು ಇಟ್ಕೊಂಡ್ಬಿಡ್ತೀರ ಅಡುಗೆ ಮನೆಯಲ್ಲಿ. ಅಡುಗೆ ಮನೆಯಲ್ಲಿ ನಮಗೆ ಮುಸ್ರೆ ಇರುತ್ತೆ, ನಾನ್ ವೆಜ್ ಇರುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿಬಿಡಿ. ನೆಕ್ಸ್ಟ್ ಬಂದು ನಾವು ಗಂಡ ಹೆಂಡತಿ ಮಲಗೋ ರೂಮ್, ಅದು ಮಾಸ್ಟರ್ ಬೆಡ್ರೂಮ್ ರೂಮ್ ಇರ್ಬೋದು, ಸೆಕೆಂಡ್ ಬೆಡ್ರೂಮ್ ಇರ್ಬೋದು, ರೂಮಲ್ಲಿ ದೇವ್ರ ಮನೆ ಮಾಡಬೇಡಿ. ಆದಷ್ಟು ಫೋಟೋಗಳನ್ನ ದೇ ರೂಮಲ್ಲಿ ಕಡಿಮೆ ಮಾಡಿ, ಭಗವಂತನ ಫೋಟೋಗಳನ್ನ ಕಡಿಮೆ ಮಾಡಿ. ನಿಮ್ಗೆ ಈಗ ಇಷ್ಟು ತಿಳಿಸ್ಕೊಟ್ಟೆ. ನಿಮ್ಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ, ನಾನು ನೆಕ್ಸ್ಟ್ ಅದಕ್ಕೂ ಉತ್ತರ ಕೊಡೋ ಪ್ರಯತ್ನ ಅಂತ ಮಾಡ್ತಿ ಮಾಡೇ ಮಾಡ್ತೀನಿ. ನೆಕ್ಸ್ಟ್ ಈಗ ಸರ್ ನಾನು ಬಾಡಿಗೆ ಮನೇಲಿದ್ದೀನಿ ಸರ್, ದಕ್ಷಿಣ ಗೋಡೆಗೆ ಟಚ್ ಇದೆ, ಏನು ಸರ್ ಮಾಡೋದು ಅಂತ ಕೆಲವರು ಹೆಣ್ಮಕ್ಳು ಫೋನ್ ಮಾಡ್ತಾರೆ. ನಾನು ಹೇಳೋದು ಇಷ್ಟೇ, ಇಲ್ಲಿ ಬಾಡಿಗೆ ಮನೇಲಿ ಇದೆ ಇದು ಇದೆಯಲ್ಲ ದೇವ್ರ ಮನೆ, ಇದನ್ನು ಸ್ಟೋರ್ ರೂಮ್ ಮಾಡ್ಕೊಂಬಿಡಿ. ಇಲ್ಲಿ ಪುಟ್ಟದೊಂದು ಸಿಗುತ್ತೆ ನಿಮಗೆ, ಪುಟ್ಟದೊಂದು ಮಳೆ ಹೊಡೆದು ದೇವ್ರ ಮನೆನ ಅದಕ್ಕೆ ಹ್ಯಾಂಗ್ ಮಾಡಿ ತಗ್ಲಾಕೊಳ್ಳಿ ಸಾಕು. ಸರ್ ಬಾಡಿಗೆ ಮನೇಲಿ ಇದ್ದೀನಲ್ಲ ಸರ್ ಅಂತ ಎಷ್ಟೊಂದು ಜನ ಕೇಳ್ತಾರೆ. ಸರ್ ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಇದೆಯಾ ಸರ್, ನಾನು ಬಾಡಿಗೆ ಮನೆ ಅಲ್ವಾ ಸರ್, ಏನೂ ಆಗಲ್ಲಲ್ವ ಸರ್ ಅಂತ ಕೇಳ್ತಾರೆ. ಈಗ ನಾವು K S R T C ಬಸ್ಸಲ್ಲಿ ಹೋಗ್ತಾ ಇದ್ರೆ ಅಕಸ್ಮಾತ್ ಗಾಡಿ ಏನಾದರೂ ಟಚ್ ಆಯ್ತಾರೆ ನಮ್ಗೆ ಏಟಾಗುತ್ತಲ್ವಾ? ಯಾಕೆ ಅದು ಗೌರ್ಮೆಂಟ್ ಬಸ್ಸು, ನಮ್ಗೆ ಏಟಾಗ್ದರೆ ಇರ್ತದಾ? ಇಲ್ಲ, ಅದ್ರಲ್ಲಿ ಕುತ್ಕೊಂಡ್ಮೇಲೆ ಅದು ನಮ್ಮದೇ. ನಾವು ಬಾಡಿಗೆ ಮನೆಗೆ ಹೋದ್ಮೇಲೆ ಅದು ನಿಮ್ಮ ಮನೆ ಎಲ್ಲಿದೆ ಅಂತ ಕೇಳಿದಾಗ ನಾವೇನು ಹೇಳ್ತೀರಿ, ಮನೆ ಯಜಮಾನ್ರ ಹೆಸರು ಹೇಳಲ್ಲ, ನಮ್ಮ ಹೆಸರು ಹೇಳೋದು, ನಮ್ಮ ಮನೆ ಇಂಥ ಜಾಗದಲ್ಲಿದೆ ಅಂತ. ನಾವು ಬಾಡಿಗೆ ಮನೆಗೆ ಬರ್ತಿದ್ದಂಗೆ, ನಾವು ರೆಂಟ್ ಪೇ ಮಾಡ್ತಿದ್ದಂಗೆ ಅದು ನನ್ನ ಮನೆ, ಅರ್ಥ ಆಯ್ತಾ? ಅದು ಮನೆ ಓನರ್ ಗೊತ್ತಿದ್ದು ಮಾಡ್ತಾನೋ ಗೊತ್ತಿಲ್ದಿದ್ದು ಮಾಡ್ತಾನೋ, ನಿಮ್ಮ ಮನೆ ಯಾವ ರೀತಿ ಇರುತ್ತೆ ಆ ಥರ ನಿಮ್ಮ ಜೀವನ ಇರುತ್ತೆ. ಹಾಗಾಗಿ ಈ ದಕ್ಷಿಣದಲ್ಲಿದ್ದಾಗ ಚೇಂಜ್ ಮಾಡ್ಕೊಳ್ಳಿ, ನೀಚ ಸ್ಥಾನದಲ್ಲಿದ್ದಾಗ ಚೇಂಜ್ ಮಾಡ್ಕೊಳ್ಳಿ, ಅಷ್ಟೇ ಒಳ್ಳೇದಾಗುತ್ತೆ. ನೀವು ಯಾವಾಗ ಚೇಂಜ್ ಮಾಡ್ತೀರಿ ಆವಾಗ ನಿಮ್ಗೆ ಒಳ್ಳೇದಾಗುತ್ತೆ, ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ, ಯಾರ್ಯಾರು ದೇವ್ರ ಮನೆ ನೆಗೆಟಿವ್ ಜಾಗದಲ್ಲಿ ಇಟ್ಕೊಂಡಿದ್ದಾರೆ, ಈಗ ಯಾರ್ಯಾರು ಮನೆ ಕಟ್ತಾ ಇದ್ದಾರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವಲ್ಲಿ, ದಯವಿಟ್ಟು ಅವ್ರಿಗೆಲ್ಲ ಶೇರ್ ಮಾಡಿ. ಯಾರ ಮನೇಲಿ ನೀಚ ಸ್ಥಾನದಲ್ಲಿ ದೇವ್ರ ಮನೆ ಇಟ್ಕೊಂಡಿದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿದಾಗ ಅದರಲ್ಲಿ ನನಗೂ ಪಾಸಿಟಿವ್ ಬರ್ತದೆ, ನನ್ನರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೂ ಬರ್ತದೆ, ನನಗೆ ಪೂರ್ತಿ ಬರಲ್ಲ. ಭಗವಂತ ಯಾರು ಶೇರ್ ಮಾಡ್ತೀರಾ ನೀವು, ನಿಮಗೂ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡ್ತಾನೆ. ನಾನೇ ಕೊಡೋದಲ್ಲ, ಭಗವಂತನೇ ನನಗರ್ಧ ನಿಮ್ಗರ್ಧ ಕೊಟ್ಬಿಡ್ತಾನೆ. ಹಾಗಾಗಿ ಆದಷ್ಟು ಮ್ಯಾಕ್ಸಿಮಮ್ ಯಾರು ಮನೆ ಕಟ್ಟಬೇಕಂತಿರ್ತಾರೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಸಮಾಜದಲ್ಲಿ, ಆಗ ನಮ್ಮ ದೇಶ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಿದ್ರು ಸೈಟ್ ವಿಸಿಟಿಂಗ್ ಏನಾದರೂ ಬೇಕಿದ್ರೆ ನನ್ನ ನಂಬರ್ ಫೋನ್ ಮಾಡಿ, ನಾನು ಬಂದು ಅಲ್ಲಿ ಏನಾಗ್ತಾ ಇದೆ, ನಿಮ್ಮ ಸಮಸ್ಯೆ ಏನು ಅಂತ ಎಲ್ಲ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.